ಚಿಕ್ಕೋಡಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಇಂದು ಮಧ್ಯಾಹ್ನ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಸಭೆಯನ್ನು ನಡೆಸಲಾಗಿದ್ದು, ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಬಂಗ್ಲೆ ಅವರು ನೇತೃತ್ವದಲ್ಲಿ ಇವತ್ತು ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿಯ ಅಧ್ಯಕ್ಷರಾದ ರಾಜು ಮುಂಡೆ ಅವರ ನೇತೃತ್ವದಲ್ಲಿ ಸಭೆಯನ್ನು ನಡೆಸಲಾಗಿದೆ. ಈ ಸಭೆಯಲ್ಲಿ ಸಂಘಟನೆಯ ಎಲ್ಲ ತಾಲೂಕಿನ ಕಾರ್ಯಕರ್ತರು ಮತ್ತು ಸದಸ್ಯರು ಉಪಸ್ಥಿತಿಯಲ್ಲಿ ಸಭೆ ನಡೆಸಿ ಸಂಘಟನೆಯನ್ನು ಬಲಪಡಿಸಿ ಹಾಗೂ ಸಂಘಟನೆಯ ಬೆಂಬಲಕ್ಕೆ ಯಾವ ರೀತಿಯಾಗಿ ಸ್ಪಂದಿಸಬೇಕು ಅನ್ನುವುದರ ಮೂಲಕ ಚರ್ಚೆಯನ್ನು ಮಾಡಲಾಗಿದೆ. ಈ ಸಂಘಟನೆಗೆ ಮುಖ್ಯವಾದದ್ದು ಸದಸ್ಯರ ಉಪಸ್ಥಿತಿ ಹಾಗೂ ಸ್ವಯ ಯೋಚನೆ, ದಿಟ್ಟ ನಿರ್ಧಾರ ಇನ್ನಿತರ ಈ ಎಲ್ಲ ವಿಷಯದ ಬಗ್ಗೆ ಚರ್ಚಿಸಿ ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿಯಾಗಿ ನಡೆದುಕೊಳ್ಳಬೇಕೆನ್ನುವುದರ ಬಗ್ಗೆ ಚರ್ಚೆಯನ್ನು ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ಕಾನಿಪ ಸಂಘಟನೆಯ ಸದಸ್ಯರು ಮತ್ತು ಹಿರಿಯ ಪತ್ರಕರ್ತರಾದ ರಾಜೇಂದ್ರ ಪಾಟೀಲ್, ಕರ್ನಾಟಕ ಯುವ ಧ್ವನಿ ಸೇವಾ ಸಂಘಟನೆಯ ಅಧ್ಯಕ್ಷರು ಮತ್ತು ಕಾನಿಪ ಸಂಘಟನೆಯ ತಾಲೂಕಾ ಸದಸ್ಯರಾದ ಯುವರಾಜ್ ಕಾಂಬ್ಳೆ, ಸದಸ್ಯರಾದ ನಾಗರಾಜ್ ಕೇರಬ, ಮುಖೇಶ್ ಕುಮಾರ್ ಲಂಬುಗೋಳ್ ಸೇರಿದಂತೆ ಮಹಾಂತೇಶ್ ಬಾಗೇವಾಡಿ ಮತ್ತು ಇನ್ನಿತರರು ಇದೇ ಸಭೆಯಲ್ಲಿ ಭಾಗಿಯಾಗಿದ್ದು, ಇತರರೆಲ್ಲ ಉಪಸ್ಥಿತಿಯಲ್ಲಿ ಈ ಸಭೆಯನ್ನು ನಡೆಸಲಾಗಿದೆ.
ಸದಸ್ಯರು ಹನುಮಂತ ಸಾಹೇಬರಿಗೆ ರಾಜೇಂದ್ರ ಸರ್ ಮತ್ತು ರಾಜು ಮುಂಡೆ ಸರ್ ಇವರು ಇಬ್ಬರು ಹಿರಿಯ ಪತ್ರಕರ್ತರು ಸೇರಿ ಅವರಿಗೆ ವಿತರಣೆ ಮಾಡ್ತಾರೆ. ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಗೆ ಗುರುತಿನ ಚೀಟಿಯನ್ನು ವಿತರಣೆ ಮಾಡಿದಂಥ ರಾಜೇಂದ್ರ ಪಾಟೀಲ್ ಸರ್ ಅವರಿಗೆ ಮತ್ತು ನಮ್ಮ ತಾಲೂಕಾ ಅಧ್ಯಕ್ಷರಿಗೆ ಅಭಿನಂದನೆಗಳು ಸಲ್ಲಿಸುತ್ತಾ, ಇನ್ನು ಮುಂದೆ ಈ ದಿನಾಂಕ 17 ಡಿಸೆಂಬರ್ 2023ರಂದು ಅತಿ ಮಹತ್ವದ ಸಭೆಯನ್ನು ತಾಲೂಕಾ ಅಧ್ಯಕ್ಷರ ಮುಖಾಂತರ ಈ ಚಿಕ್ಕೋಡಿ ಐಬಿಯಲ್ಲಿ ಕರೆಯಲಾಗಿದೆ. ಇದರಲ್ಲಿ ಈ ಸಭೆಯಲ್ಲಿ ಚರ್ಚಿಸಲಾಗತಕ್ಕಂಥ ಕೆಲವು ವಿಷಯಗಳು: ಸಂಘಟನೆಯನ್ನು ಬಲಪಡಿಸುವ ಚರ್ಚೆ, ಎರಡನೇದಾಗಿ
ನಮ್ಮ ಈ ಚಿಕ್ಕೋಡಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘಟನೆಯನ್ನು ನಾವು ಎಲ್ಲರೂ ಒಂದು ತಿಂಗಳಿನಿಂದ ಉದ್ಘಾಟಿಸಿ ಈಗಾಗಲೇ ಒಂದು 19 ಜನ ನಮ್ಮ ಸದಸ್ಯತ್ವದಲ್ಲಿ ಇದ್ದು ಹಾಗೂ ಈ ಕೆಲವಷ್ಟು ಚರ್ಚೆಗಳು ಅಂದರೆ ಈಗ ನಾವು ಹೋದ ಸಲ ನಾವು ಮಾಡಿದ್ವಿ, 15 ಮೀಟಿಂಗ್ ಮಾಡೋಣ, ಆಮೇಲೆ ಪ್ರತಿಯೊಂದು ಚರ್ಚೆ ಆಗಬೇಕು, ನಮ್ಮ ಸದಸ್ಯ ನಮ್ಮ ಸಂಘಟನೆ ಬಲಪಡಿಸ್ಬೇಕಂದ್ರೆ ನಾವು ಯಾವ್ಯಾವ ರೀತಿ ನಡ್ಕೊಳ್ಬೇಕು, ಆಮೇಲೆ ರಾಜ್ಯಾಧ್ಯಕ್ಷರು ಮಲ್ಲಿಕಾರ್ಜುನ ಬಂಗ್ಲೆಯವರ ಆದೇಶದ ಮೇರೆಗೆ ನಾವು ಯಾವ್ಯಾವ ರೀತಿ ನಡಿಬೇಕು, ಕೆಲವಷ್ಟು ಚರ್ಚೆಗಳನ್ನು ನಾವು ಖಂಡಿತವಾಗಿ ಚರ್ಚೆಗಳನ್ನು ಮಾಡಿದರೆ ಇಲ್ಲಿ ನಾವು ಏನು ಮಾಡಬೇಕು, ಸಂಘಟನೆ ಹೆಂಗೆ ಬಲಪಡಿಸ್ಬೇಕು ಅನ್ನೋದ್ರ ಬಗ್ಗೆ ನಾವು ಭಾಳಷ್ಟು ಚರ್ಚೆಗಳನ್ನು ಮಾಡಿದ್ವಿ. ಈಗಾಗಲೇ ಕೆಲವಷ್ಟು ಸದಸ್ಯರು ಮೀಟಿಂಗಿಗೆ ನಾವು ಮೆಸೇಜ್ ಮಾಡಿದ್ರು ಕೂಡ ಯಾರು ಬರ್ತಾ ಇಲ್ಲ. ಅವರಿಗೆ ನಿಮ್ಮ ನಿಮ್ಮ ಗ್ರೂಪದಲ್ಲಿ ಯಾರ್ಯಾರು ಅವ್ರಿಗೆ ನೀವಾಗೆ ಅವ್ರಿಗೆ ಪ್ರೆಷರ್ ಮಾಡಿ ಅವ್ರಿಗೆ ನೋಡ್ರಿ ಹೋಗಬೇಕು, ನಮ್ಮ ಸಂಘಟನೆ ಬಲಪಡಿಸ್ಬೇಕಂತ ನೀವೆಲ್ಲ ಹೇಳ್ಕೊಂಡು ನೀವು ಅವ್ರನ್ನ ಕರೆಸ್ಬೇಕು. ಮತ್ತು ನಾವು ಯಾವುದೇ ಒಂದು ಚರ್ಚೆ ಮಾಡುವಾಗ ಈ ಸಂಘಟನೆ ಬಗ್ಗೆ ಒಂದು ಸಂಘಟನೆ ಹೆಂಗೆ ಬಲಪಡಿಸ್ಬೇಕು, ಸಂಘಟನೆ ಹೆಂಗೆ ಬಳಸಬೇಕು ಮತ್ತು ನಮ್ಮ ಸದಸ್ಯತ್ವಗಳಿಗೆ ಹೆಂಗೆ ಒಂದು ಇದನ್ನು ಬರ್ತೈತೆ ಅನ್ನೋದ್ರ ಬಗ್ಗೆ ನಾವು ಭಾಳಷ್ಟು ತಿಳ್ಕೊಳ್ಬೇಕಾಗೈತಿ. ಅದ್ರ ಸಲುವಾಗಿ ಪ್ರತಿಯೊಂದು ಮೀಟಿಂಗ್ ನೀವು ಎಲ್ಲರೂ ಹಾಜರಾಗಬೇಕು. ಮತ್ತು ಅವ್ರವ್ರ ಯಾರ್ಯಾರಿಗೆ ಐಡಿಗಳು ಕೊಟ್ಟಿದ್ದೀವಿ, ಆ ಐಡಿಗಳ ಬಗ್ಗೆ ಬರೀ ಮನ್ಯಾಗ ಇದ್ಕೊಂಡು ಐಡಿಗಳು ಇದನ್ನು ಮಾಡಬೇಡಿ. ನಿಮ್ಮ ನಿಮ್ಮ ಒಂದು ಕೆಲಸಕ್ಕೆ ಯೂಸ್ ಮಾಡ್ಕೊತ ಹೋಗ್ರಿ. ಎಲ್ಲೇ ನಿಮ್ಗೆ ಏನಾದ್ರು ಒಂದು ಸ್ವಲ್ಪ ಪ್ರಾಬ್ಲಮ್ ಒಬ್ಬರಿಗೆ ಬಂದಿತ್ತು, ನೀವು ಎರಡು ಜನ ಹೋಗಿದ್ರಿ, ಅಲ್ಲಿ ಪ್ರಾಬ್ಲಮ್ ಬಂದಿತ್ತು ಅಂದ್ರೆ.
Bureau report Raju Munde, Bharata Vaibhava news, Chikkodi.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharathvaibhavdaily newspaper, BV News Channel, and BV Fast Web News from all the talukas of Karnataka. If interested, send your resume to 9482633333.